Olava raga midide neenu ತ್ರಿಕೋನ ಪ್ರೇಮಕತೆ. ನವಿರಾದ ಪ್ರೇಮಕತೆ. ನಿಮ್ಮಲ್ಲಿ ಎಲ್ಲ ವಿಷಯವನ್ನು ಮುಚ್ಚುಮರೆಯಿಲ್ಲದೆ ಹೇಳುತ್ತೇನೆ ಎಂದು ಹೇಳಿದ ಸಾರ್ಥಕನಿಗೆ ವಿಷಯವನ್ನು ಎಲ್ಲಿಂದ ಪ್ರಾರಂಭಿಸಬೇಕೆಂದು ತಿಳಿಯದಾಯಿತು. ಆಗಿನ ಕಾಲದಲ್ಲಿ ಡಿಪ್ಲೊಮೊ ಓದಿದ ತಂದೆ ಅನಂತರಾಯರು ವಾಹನ ತಯಾರಿಸುವ ಪ್ರಖ್ಯಾತ ಕಾರ್ಖಾನೆಯೊಂದರಲ್ಲಿ ಒಳ್ಳೆಯ ಹುದ್ದೆಯಲ್ಲಿದ್ದು ರಿಟೈರ್ಡ್ ಆಗಿದ್ದರು. ಆ ಅನುಭವದಿಂದ ಯಾವುದೋ ಉತ್ಸಾಹದಲ್ಲಿ ಆಟೋ ಇಂಡಸ್ಟ್ರಿಯನ್ನು ತಮ್ಮ ಸ್ವಂತ ಊರಿನಲ್ಲಿ ಪ್ರಾರಂಭಿಸಿದ್ದರು. ಮೋಟಾರು ವಾಹನದ ಯಂತ್ರದ ಮುಖ್ಯ ಭಾಗವೊಂದನ್ನು ತಯಾರಿಸುವ ಕಾರ್ಖಾನೆ 10 ಜನರೊಂದಿಗೆ ಪ್ರಾರಂಭವಾದದ್ದು ಈಗ ಸುಮಾರು 100 ಜನರಿಗೆ ಉದ್ಯೋಗಾವಕಾಶ ಒದಗಿಸಿತ್ತು. ಕೆಲ ಲಕ್ಷಗಳ ವಾರ್ಷಿಕ ವಹಿವಾಟಿನಿಂದ ಶುರುವಾದ ಕಾರ್ಖಾನೆ ಈಗ 15ರಿಂದ 20 ಕೋಟಿಗೂ ಮಿಕ್ಕಿ ವ್ಯವಹಾರ ಮಾಡುತ್ತಿತ್ತು. ಅವನ ಅಣ್ಣ ಸುದೇಶ್ ಓದಿಗಿಂತ ಕಾರ್ಖಾನೆಯ ವಿಷಯದಲ್ಲೇ ಆಸಕ್ತಿ ತೋರಿಸಿ ತಂದೆಗೆ ಹೆಗಲುಗೂಡಿಸಿದ್ದ. ಸಾರ್ಥಕ್ಗೆ ಮಾತ್ರ ಕಲಿಯುವ ಅದಮ್ಯ ಹಂಬಲ. ಅವ ಇಂಜಿನಿಯರಿಂಗ್ ಓದಿ ಒಳ್ಳೆಯ ಕಾಲೇಜೊಂದರಲ್ಲಿ MBA ಮಾಡಿ ಹೈದರಾಬಾದಿನಲ್ಲಿ ಒಳ್ಳೆಯ ಕಂಪನಿಯೊಂದರಲ್ಲಿ ಕೆಲಸ ಸಿಕ್ಕಿ ಬದುಕಿನ ಮೋಜಿನ ಗಳಿಗೆಗಳ ಆನಂದ ಪಡೆಯುತ್ತಿದ್ದ. ಆದರೆ ಯಾಕೋ ಅವನ ಸಂತೋಷಕ್ಕೆ ಯಾರದೋ ಕಣ್ಣು ಬಿತ್ತೇನೋ ಎನ್ನುವಂತೆ ಕೇವಲ ಒಂದೇ ವರ್ಷದ ಅವಧಿಯಲ್ಲಿ ಎಷ್ಟೆಲ್ಲ ಘಟನೆಗಳು ನಡೆದು ಹೋದವು. ಅಣ್ಣ ಸುದೇಶ್ನ ಮದುವೆ ಆ ಶಹರದಿಂದ ಸುಮಾರು 100 ಕಿಲೋಮೀಟರ್ ದೂರವಿರುವ ಮಹಾನಗರದ ಪ್ರಖ್ಯಾತ ಬಿಲ್ಡರ್ ಜಯವರ್ಧನ್ ಅವರ ಮಗಳು ಸ್ವೀಟಿಯ ಜೊತೆ ಅದ್ಧೂರಿಯಾಗಿ ನಡೆಯಿತು. ಸುದೇಶ್ನ ಮದುವೆಯಾಗಿ ಕೆಲವೇ ದಿನಗಳಲ್ಲಿ ಸ್ವೀಟಿ ಅಣ್ಣ ಕಾರು ಅಪಘಾತದಲ್ಲಿ ತೀರಿಕೊಂಡ. ಅವನಿಗಿನ್ನೂ ಮದುವೆಯಾಗಿರಲಿಲ್ಲ. ಅಣ್ಣ ತೀರಿಕೊಂಡ ಮೇಲೆ ತಂದೆಯ ಆಸ್ತಿಗಳಿಗೆಲ್ಲ ತಾನೇ ಉತ್ತರಾಧಿಕಾರಿಯಾದ ಮೇಲೆ ಸ್ವೀಟಿಯ ವರ್ತನೆಯೇ ಬದಲಾಯಿತು. ಅತ್ತೆ ಮಾವರ ಜೊತೆ ಆ ಮನೆಯಲ್ಲಿ ಇರುವುದು ಅಸಹನೀಯವೆನಿಸತೊಡಗಿ ತನ್ನ ಅಪ್ಪನ ಮನೆಯ ವ್ಯವಹಾರ ನೋಡಿಕೊಳ್ಳುವಂತೆ ಸುದೇಶನಿಗೆ ಒತ್ತಾಯ ಮಾಡತೊಡಗಿದಳು. ಆದರೆ ಸುದೇಶ್ ಅದಕ್ಕೆ ಒಪ್ಪುತ್ತಿರಲಿಲ್ಲ. ಹಾಗಾಗಿ ಸ್ವೀಟಿ ತನ್ನ ತವರು ಮನೆಗೆ ಹೋಗಲು ಒಂದು ಕುತಂತ್ರ ಮಾಡಿದಳು. ಪ್ರತಿದಿನ ಅತ್ತೆಯ ಜೊತೆ ಇಲ್ಲದ ಮಾತಿಗೆ ವಾದ ಬೆಳೆಸಿ ಮನೆಯನ್ನು ರಣಾಂಗಣ ಮಾಡುತ್ತಿದ್ದಳು. ಸುದೇಶ್ನ ಪರಿಸ್ಥಿತಿ ಯಾರಿಗೂ ಬೇಡದ ಅರ್ಥ ಪ್ರಾಸಗಳಿಲ್ಲದ ಹಾಡಿನಂತಾಗಿತ್ತು. ಒಂದು ದಿನ ಈ ವಾದ ಅತಿರೇಕಕ್ಕೆ ಹೋದಾಗ ಸ್ವೀಟಿ ತನ್ನ ತವರು ಮನೆಗೆ ನಡೆದಿದ್ದಳು. ಅವಳನ್ನು ಮಾತನಾಡಿಸಲು ಹೋದ ಸುದೇಶನನ್ನು ಅವನ ಮಾವ ಸರಿಯಾಗಿ ಪಳಗಿಸಿ ಅವನ ತಲೆ ತಿರುಗಿಸಿದರು. ತನ್ನ ಕೋಟ್ಯಾಂತರ ರೂಪಾಯಿಗಳ ಆಸ್ತಿಯ ಒಡೆತನ ಅವನಿಗೆ ಕೊಡುವುದಾಗಿ ಭರವಸೆ ನೀಡಿ ಅವನನ್ನು ತನ್ನ ಮನೆಗೆ ಬರುವಂತೆ ಮಾಡಿದರು. ತಾಯಿ ತಂದೆಗೆ ಅದು ಸರಿಯೆನಿಸದೆ ಆಕ್ಷೇಪಿಸಿದಾಗ ಸುದೇಶ್ ಮನೆಯನ್ನು ತೊರೆದು ಮಾವನ ಮನೆಗೆ ನಡೆದಿದ್ದ.
ಅನಂತರಾಯರದು ಎಲ್ಲವೂ ಸ್ವಯಾರ್ಜಿತ ಆಸ್ತಿಯಾದುದರಿಂದ ಯಾವುದೇ ರೀತಿಯ ಹಕ್ಕು ಸುದೇಶ್ಗೆ ಇರುವಂತಿರಲಿಲ್ಲ. ಸುದೇಶ್ನಿಗೆ ಅದು ಬೇಕಾಗಿರಲಿಲ್ಲ ಕೂಡ. ಸುದೇಶ್ ಅಲ್ಲಿ ಹೋದ ಮೇಲೆ ಹೆಚ್ಚು ಕಡಿಮೆ ಅವನೊಟ್ಟಿಗಿನ ಸಂಪರ್ಕ ಕಡಿದೇ ಹೋಗಿತ್ತು. ಈ ವಿಷಯ ತಾಯಿ ಸುಮಿತ್ರಮ್ಮನಿಗೆ ಬಹಳ ಆಘಾತ ತಂದಿತ್ತು. ಅವಳು ತನ್ನ ಮಗ ಈ ರೀತಿ ಹಣದ ಹಿಂದೆ ಬಿದ್ದು ಸಂಬಂಧಗಳನ್ನು ಬಿಟ್ಟು ಹೋದದ್ದನ್ನು ಅರಗಿಸಿಕೊಳ್ಳುವ ಮನಸ್ಥಿತಿಯಲ್ಲಿ ಇರಲಿಲ್ಲ. ಅವರಿಗೆ ಆ ಹಣ, ಅಂತಸ್ತು ಇವುಗಳ ಬಗೆಗೆ ಒಂದು ರೀತಿಯ ಜಿಗುಪ್ಸೆ ಹುಟ್ಟಿದಂತಾಗಿತ್ತು. ತಾವು ಬೆಳೆದ ಮಧ್ಯಮ ವರ್ಗದ ಕುಟುಂಬದ ನಡುವಿನ ಬಂಧಗಳು ಅಂತಸ್ತು ಮತ್ತು ಹಣಕ್ಕಿಂತ ಎಷ್ಟೋ ಮಿಗಿಲು ಅನ್ನಿಸತೊಡಗಿತ್ತು. ಅನಂತರಾಯರನ್ನು ಅಣ್ಣ ಸುದೇಶ್ ಬಿಟ್ಟು ಹೋದ ಮೇಲೆ ಸಾರ್ಥಕ್ ವ್ಯವಹಾರದಲ್ಲಿ ತಂದೆಯ ಜೊತೆಯಾದ. 10 ಜನ ಕರ್ಮಚಾರಿಗಳಿಂದ ಪ್ರಾರಂಭವಾದ ಫ್ಯಾಕ್ಟರಿ ಈಗ ಸುಮಾರು 100 ಕರ್ಮಚಾರಿಗಳ ಕುಟುಂಬಗಳ ಜೀವನೋಪಾಯಕ್ಕೆ ದಾರಿ ಮಾಡಿಕೊಟ್ಟಿತ್ತು. ಸಾರ್ಥಕ್ ವ್ಯವಹಾರಗಳ ಕುಶಲತೆಯನ್ನು ನಿಧಾನವಾಗಿ ಆದರೆ ಪ್ರಬುದ್ಧವಾಗಿ ಮೈಗೂಡಿಸಿಕೊಳ್ಳುತ್ತಿದ್ದ. ಅವನ ಶ್ರದ್ಧೆ, ಜಾಣತನ ಹಾಗೂ ವ್ಯವಹಾರ ಕುಶಲತೆಯಿಂದ ಕಂಪನಿಯ ಹೆಸರು ನಿಧಾನವಾಗಿ ಪ್ರಸಿದ್ಧಿಯಾಗುತ್ತಿತ್ತು. ಇದೇ ಸಂದರ್ಭದಲ್ಲಿ ಒಂದು ದಿನ ಸಾರ್ಥಕ್ನನ್ನು ಕರೆದ ಅನಂತರಾಯರು ಅವನ ಮದುವೆಯ ವಿಷಯ ಕುರಿತು ಮಾತನಾಡಿದಾಗ ಸಾರ್ಥಕ್ ತಾನು ಆಗಲೇ ಒಬ್ಬಳು ಹುಡುಗಿಯನ್ನು ಪ್ರೀತಿಸುತ್ತಿರುವುದಾಗಿ ಹೇಳಿದಾಗ ಅನಂತರಾಯರಿಗೆ ಗಾಬರಿಯಾಯಿತು. ಹುಡುಗಿ ಬೆಂಗಳೂರಿನಂತಹ ಮಹಾನಗರದ ಒಬ್ಬ ಪ್ರತಿಷ್ಠಿತ ಕಾಂಟ್ರಾಕ್ಟರ್ದಾರರ ಮಗಳು. ಅನಂತರಾಯರಿಗಿಂತ ದುಪ್ಪಟ್ಟು ವಹಿವಾಟು ಅವರದು. ಆಗಲೇ ಸುದೇಶನ ವಿಷಯದಲ್ಲಿ ಅನುಭವಿಸಿದ ಕಹಿ ಅನುಭವಗಳಿಂದ ತಮ್ಮ ಮಡದಿ ಸುಮಿತ್ರಮ್ಮ ಈ ಸಂಬಂಧಕ್ಕೆ ಖಂಡಿತ ಒಪ್ಪುವುದಿಲ್ಲವೆಂದು ಅನಂತರಾಯರಿಗೆ ಅರಿವಿತ್ತು. ಅದನ್ನೇ ಸಾರ್ಥಕನ ಬಳಿ ಹೇಳಿದಾಗ ಅವ ತಾನು ಅಮ್ಮನನ್ನು ಒಪ್ಪಿಸುವ ಹೊಣೆ ತೆಗೆದುಕೊಂಡ. ಆ ದಿನ ಸಂಜೆ ಸುಮಿತ್ರಮ್ಮ ಒಬ್ಬಳೇ ಇದ್ದಾಗ ಅವರ ಬಳಿ ಹೋದ ಸಾರ್ಥಕ ಅದು ಇದು ಮಾತನಾಡುತ್ತಾ ಮೆಲ್ಲನೆ ತಾನು ಒಬ್ಬ ಹುಡುಗಿಯನ್ನು ಪ್ರೀತಿಸುವುದಾಗಿ ಹೇಳಿದಾಗ ಸುಮಿತ್ರಮ್ಮ ನಂಬದವರಂತೆ ಸಾರ್ಥಕ್ನತ್ರ ನೋಡಿ, ಹುಡುಗಿ ಯಾರು ಎಂದು ಕೇಳಿದರು. ತಾನು ಪ್ರೀತಿಸುತ್ತಿರುವ ಆರೋಹಿಯ ವಿಷಯಗಳನ್ನೆಲ್ಲ ಸಾರ್ಥಕ್ ಹೇಳಿದ. ಹುಡುಗಿಯ ಪೂರ್ವಾಪರ ಕೇಳಿದ ಸುಮಿತ್ರಮ್ಮ, ಈ ಸಂಬಂಧ ನನಗಿಷ್ಟವಿಲ್ಲ. ಆಗಲೇ ಒಬ್ಬಳು ಸಿರಿವಂತ ಹುಡುಗಿಯನ್ನು ತಂದು ಅನುಭವಿಸಿದ್ದಾಗಿದೆ. ನಿನಗೆ ತರುವ ಹೆಣ್ಣು ನಮ್ಮ ಪರಿಚಯದಲ್ಲೇ ಇರುವ ಯಾವುದಾದರೂ ಒಳ್ಳೆಯ ಸಂಸ್ಕಾರವಂತ ಮನೆತನದ್ದಾಗಿರಬೇಕು ಹಾಗೂ ಶ್ರೀಮಂತಿಕೆಯ ಹಿನ್ನೆಲೆಯ ಹುಡುಗಿ ಬೇಡವೇ ಬೇಡ ಎಂದಾಗ ಸಾರ್ಥಕ್, ಅಮ್ಮ, ಅತ್ತಿಗೆ ಹಾಗೆ ಮಾಡಿದಳೆಂದು ಎಲ್ಲ ಸಿರಿವಂತರ ಮನೆಯ ಹುಡುಗಿ ಹಾಗಿರುತ್ತಾಳೆ ಎಂದು ನೀನು ಭಾವಿಸುವುದು ತಪ್ಪಲ್ವೇನಮ್ಮ ಎಂದು ಕೇಳಿದ. ಅವನ ಮಾತನ್ನು ಒಪ್ಪದ ಸುಮಿತ್ರಮ್ಮ, ನೀನು ಆ ಹುಡುಗಿಯನ್ನು ಮದುವೆಯಾದರೆ ನಾನು ಬದುಕಿರುವುದು ಸುಳ್ಳು ಎಂದರು. ಸಾರ್ಥಕ್ ಕೂಡ ತನ್ನ ಪಟ್ಟು ಬಿಡದೆ ಮದುವೆಯಾದರೆ ಅದೇ ಹುಡುಗಿಯನ್ನೇ ಹೊರತು ಬೇರಾರನ್ನೂ ಅಲ್ಲ ಎಂದು ದುರ್ದಾನ ತೆಗೆದುಕೊಂಡವರಂತೆ ಅಲ್ಲಿಂದ ಹೋದ. ಅದಾದ ಎರಡೇ ದಿನಕ್ಕೆ ಸುಮಿತ್ರಮ್ಮ ಲಘು ಪಾರ್ಶ್ವವಾಯುವಿನ ಹಿಡಿತಕ್ಕೆ ತುತ್ತಾಗಿ ಆಸ್ಪತ್ರೆಗೆ ಸೇರಿದರು. ಅಲ್ಲಿ ಅವರನ್ನು ನೋಡಿಕೊಳ್ಳುತ್ತಿದ್ದ ಡಾಕ್ಟರ್ ಸಾರ್ಥಕನ ಆತ್ಮೀಯ ಮಿತ್ರನ ಅಣ್ಣ. ಅವ ಸಾರ್ಥಕ್ನನ್ನು ಹತ್ತಿರ ಕರೆದು ಅವನ ತಾಯಿ ಯಾವುದೋ ಮಾನಸಿಕ ಆಘಾತಕ್ಕೆ ಸಿಲುಕಿರುವುದಾಗಿಯೂ ಅದರಿಂದ ಹೊರಬರದೇ ಇದ್ದರೆ ಅವರ ಜೀವಕ್ಕೆ ಅಪಾಯವಿದೆ ಎಂದು ಹೇಳಿದಾಗ ತಾಯಿಯನ್ನು ಉಳಿಸಿಕೊಳ್ಳುವ ನಿರ್ಣಯದಿಂದ ಸಾರ್ಥಕ್ ತಂದೆ ತಾಯಿಯರ ಮಾತಿಗೆ ಒಪ್ಪಿದ್ದನಾಗಿತ್ತು. ಈ ಎಲ್ಲ ವಿಷಯಗಳನ್ನು ಒಂದಿಂಚು ಬಿಡದಂತೆ ಅನ್ವಿತಾಳ ಬಳಿ ಹೇಳಿದ ಸಾರ್ಥಕನ ಕಣ್ಣಿನಲ್ಲಿ ದಳದಳನೆಂದು ನೀರು ಸುರಿಯುತ್ತಲಿತ್ತು. ವಿಷಯವನ್ನು ತಿಳಿದ ಅನ್ವಿತಾ ಕ್ಷಣಕಾಲ ಹೇಗೆ ಪ್ರತಿಕ್ರಿಯೆ ತೋರಬೇಕೆಂದು ತಿಳಿಯದೆ ದಿಗ್ಭ್ರಮೆಗೊಂಡಳು. ಸಾರ್ಥಕನ ಪ್ರಾಮಾಣಿಕವಾದ ಕಣ್ಣೀರು ಅನ್ವಿತಾಳ ಮನಸ್ಸನ್ನು ಅಲುಗಾಡಿಸಿಬಿಟ್ಟಿತ್ತು. ತನ್ನನ್ನು ಮದುವೆಯಾದ ಸಾರ್ಥಕನ ಅಸಹಾಯಕತೆ ಅವಳಿಗೂ ಕೆಡುಕೆನಿಸಿತು. ಏನು ಹೇಳಬೇಕೆಂದು ತಿಳಿಯದೆ ಶಬ್ದಗಳಿಗಾಗಿ ತಡಕಾಡಿದಳು. ಅವಳಿಂದ ಏನೂ ಪ್ರತಿಕ್ರಿಯೆ ಬರದಿರಲು ಸಾರ್ಥಕ್ ಅವಳ ಕೈಗಳನ್ನು ಬೊಗಸೆಯಲ್ಲಿ ಹಿಡಿದು ಗದ್ಗದಿತನಾಗಿ, I am sorry, extremely sorry. ಆ ಸಮಯದಲ್ಲಿ ನಾನು ಅಸಹಾಯಕನಾಗಿದ್ದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ಬೇರೆ ಯಾವ ಹುಡುಗಿಯನ್ನು ಸಹ ಆರೋಹಿಯ ಜಾಗದಲ್ಲಿ ಕಲ್ಪಿಸಿಕೊಳ್ಳಲಾರೆ ಎಂದವ ಮಾತು ಮುಂದುವರಿಸಲಾರದೆ ಕೈ ಮುಗಿದು ಅನ್ವಿತಾಳನ್ನು ದೃಷ್ಟಿಸಲಾರದೆ ತಲೆ ತಗ್ಗಿಸಿದ. ಅನ್ವಿತಾಳಿಗೆ ತನ್ನ ಬದುಕು ಈ ರೀತಿಯ ವಿಚಿತ್ರ ಪರಿಸ್ಥಿತಿಗೆ ಸಿಲುಕಿದ್ದಕ್ಕೆ ಯಾವ ರೀತಿಯಲ್ಲಿ ಆ ಸಂದರ್ಭವನ್ನು ಎದುರಿಸಬೇಕೆಂದು ತಿಳಿಯದೆ ಗೊಂದಲವಾಯಿತು. ನಾಲ್ಕಾರು ನಿಮಿಷ ಅವರಿಬ್ಬರ ನಡುವೆ ಒಂದು ರೀತಿಯ ಅಸಹನೀಯ ಮೌನ ಆವರಿಸಿತು. ಸಾರ್ಥಕ್ನ ಸೋತ ಮುಖವನ್ನು ನೋಡಿದ ಅನ್ವಿತಾ ತನ್ನ ಮನಸ್ಸನ್ನು ಸ್ಥಿಮಿತಕ್ಕೆ ತಂದುಕೊಂಡಳು. ಒಂದು ದೀರ್ಘ ಶ್ವಾಸದೊಂದಿಗೆ ಆ ಮೌನವನ್ನು ಮುರಿಯುತ್ತಾ ಸಾರ್ಥಕ್ನ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ಅನ್ವಿತಾ, it's okay, ನಡೆದುದರ ಕುರಿತು ವಾದ ಮಾಡುತ್ತಾ ಅಳುತ್ತಾ ಕೂಡುವುದು ವ್ಯರ್ಥ ಎಂದು ನನ್ನ ಭಾವನೆ ಎಂದು ಸಮಾಧಾನಪಡಿಸುತ್ತಾ, ಆದದ್ದು ಆಗಿ ಹೋಯಿತು. ಅದರ ಕುರಿತು ಅನವಶ್ಯಕವಾಗಿ ಚಿಂತಿಸುವುದಕ್ಕಿಂತ ಮುಂದೆ ಏನು ಮಾಡಬೇಕೆಂಬುದನ್ನು ಕಾರ್ಯರೂಪಕ್ಕೆ ತರುವ ಕೆಲಸ ಮಾಡಬೇಕಷ್ಟೆ. ನಡೆದು ಹೋದ ಘಟನೆಗಳ ನೆನಪಿಸಿಕೊಳ್ಳುತ್ತಾ ಮನಸ್ಸನ್ನು ಮುದುಡಿಸಿಕೊಳ್ಳುವ ಬದಲು ಅದಕ್ಕೊಂದು ಹೊಸ ಆಯಾಮ ಕೊಡಬಹುದೇ ಎಂದು ಯೋಚನೆ ಮಾಡಿ ಮನಸ್ಸನ್ನು ಮತ್ತೆ ಮುದಗೊಳಿಸಿಕೊಳ್ಳಿ ಎಂದಳು. ಅವಳ ದನಿಯಲ್ಲಿನ ಸ್ಪಷ್ಟತೆಗೆ ಸಾರ್ಥಕ್ ಒಂದು ಕ್ಷಣ ಅವಕ್ಕಾದ. ತಾನು ಹೇಳಿದ್ದು ಕೇಳಿ ಅವಳು ರೇಗಿ ಕೂಗಾಡಿ ಅತ್ತು ರಂಪ ಮಾಡಬಹುದೆಂದು ಯೋಚಿಸುತ್ತಿದ್ದ ಅವನಿಗೆ ಅವಳ ಈ ರೀತಿಯ ಸಾವಧಾನವಾದ ಪ್ರತಿಕ್ರಿಯೆಯನ್ನು ನೋಡಿ ಆಶ್ಚರ್ಯವಾಯಿತು. ಅವನನ್ನೇ ದಿಟ್ಟಿಸಿ ನೋಡುತ್ತಾ ಅನ್ವಿತಾ, ನಮ್ಮ ಎಂಗೇಜ್ಮೆಂಟ್ ಆದಮೇಲೆ ನೀವು ಆರೋಹಿಯನ್ನ ಭೇಟಿಯಾಗಿ ವಿಷಯ ತಿಳಿಸಿದ್ದೀರಾ ಎಂದು ಕೇಳಿದಳು.
ಫೋನಿನಲ್ಲಿ ಮಾತನಾಡಿದ್ದೆ. ಅವಳು ತೀರಾ ಅಪ್ಸೆಟ್ ಆಗಿ ಕೂಗಾಡಿದಳು. ನನ್ನನ್ನು ಹೇಡಿ ಎನ್ನುತ್ತಾ, ಇನ್ನು ನಾನು ಅವಳಿಗೆ ಫೋನ್ ಮಾಡಿದರೆ ಪೊಲೀಸರಿಗೆ ದೂರು ಕೊಡುತ್ತೇನೆ ಎಂದು ಗದರಿದಳು. ಹಾಗಾಗಿ ಏನು ಮಾಡಬೇಕೆಂದು ತಿಳಿಯದೆ ಆ ಕ್ಷಣ ತುಸು ಸಮಾಧಾನದಿಂದಲೇ ಈ ಸನ್ನಿವೇಶವನ್ನು ಅವಳಿಗೆ ತಿಳಿಸಬೇಕೆಂದು ಬೆಂಗಳೂರಿಗೆ ಅವರ ಮನೆಗೆ ಹೋಗಿದ್ದೆ. ಅವಳ ತಂದೆಯವರು ನನಗೆ ಎರಡೇಟು ಕೊಟ್ಟು ಗೆಟೌಟ್ ಎಂದರು. ಆರೋಹಿ ಎಲ್ಲಿದ್ದಾಳೆಂದು ಅವಳ ಆತ್ಮೀಯ ಗೆಳತಿಗೆ ಕೇಳಿದೆ. ಅವಳು ಕೂಡ ನನಗೆ ಬೇಕಾಬಿಟ್ಟಿ ಬೈದು ಕಳಿಸಿದಳು. ಅವಳ ಮಾತಿನಲ್ಲಿ ಆರೋಹಿ ಬೆಂಗಳೂರಿನಲ್ಲಿ ಇಲ್ಲ ಎಂಬುದು ಗೊತ್ತಾಗಿತ್ತು ಅಷ್ಟೇ ಎಂದ. ಆರೋಹಿ ಒಪ್ಪಿದ್ದರೆ ನೀವು ನಿಮ್ಮ ತಾಯಿಯ ಇಚ್ಛೆಯ ವಿರುದ್ಧವಾಗಿ ಅವಳನ್ನು ಮದುವೆ ಆಗುತ್ತಿದ್ದಿರೇನು? ಅನ್ವಿತಾ ಸಾರ್ಥಕ್ನನ್ನು ಪ್ರಶ್ನಿಸಿದಳು. ಅವಳನ್ನು ಕನ್ವಿನ್ಸ್ ಮಾಡಿ ಅಮ್ಮನನ್ನು ತುಸು ದಿನಗಳ ನಂತರ ಒಪ್ಪಿಸಿ ಬಹುಶಃ ಆರೋಹಿಯನ್ನು ಮದುವೆಯಾಗುತ್ತಿದ್ದೇನೇನೋ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸದ್ಯ ನನ್ನಲ್ಲಿಲ್ಲ ಎಂದ ಅಸಹಾಯಕತೆಯಿಂದ. ಬಹುಶಃ ಆರೋಹಿಯನ್ನು ಮದುವೆಯಾಗುತ್ತಿದ್ದೇನೇನೋ ಎನ್ನುವ ವಾಕ್ಯ ಅನ್ವಿತಾಳಿಗೆ ತುಸು ಆಘಾತ ನೀಡಿತ್ತು. ಅವಳ ಮನಸ್ಸಿನ ಶಾಂತಿ ಬೆಂಕಿ ಬಿದ್ದ ಒಣ ಹುಲ್ಲಿನಂತಾಗಿತ್ತು. ಅವಳಿಗೆ ತುಸು ಏಕಾಂತ ಬೇಕು ಅನ್ನಿಸಿ, ನೀವೇನೂ ತಪ್ಪು ತಿಳಿಯದಿದ್ದರೆ ಒಂದು ತುಸು ಹೊತ್ತು ನನ್ನನ್ನು ಏಕಾಂಗಿಯಾಗಿ ಇರಲು ಬಿಡುವಿರಾ ಪ್ಲೀಸ್ ಎಂದು ಕೇಳಿಕೊಂಡಾಗ ಸಾರ್ಥಕ್ ಓಕೆ ಎಂದು ನುಡಿದು ಹೊರನಡೆಯುತ್ತಿದ್ದವ ಅನ್ವಿತಾಳನ್ನು ನೋಡುತ್ತಾ, ಅರ್ಧ ತಾಸು ಬಿಟ್ಟು ಬರ್ತೇನೆ ಎಂದ. ಸಮ್ಮತಿ ಎನ್ನುವಂತೆ ತಲೆಯಾಡಿಸಿದಳು ಅನ್ವಿತಾ. ಸಾರ್ಥಕ್ ಹೊರಹೋದ ಮೇಲೆ ಸಾಮಾನ್ಯವಾಗಿ ಎಲ್ಲ ಸನ್ನಿವೇಶಗಳನ್ನು ಸಂಯಮದಿಂದ ನಿಭಾಯಿಸುವ ಅನ್ವಿತಾಳ ಮನಸ್ಸು ಕೂಡ ಗೊಂದಲಗಳ ಗೂಡಾಯಿತು. 1ರಿಂದ 100 ಎಣಿಸುತ್ತಾ ಕೋಣೆಯಲ್ಲೇ ಅತ್ತಿಂದಿತ್ತ ನಡೆದಾಡುತ್ತಾ ಮನಸ್ಸನ್ನು ತಹಬಂದಿಗೆ ತಂದುಕೊಳ್ಳಲು ಪ್ರಯತ್ನಿಸಿದಳು. ಯಾಕೋ ಮನಸ್ಸು ಇನ್ನೂ ಪ್ರಕ್ಷುಬ್ಧವಾಗುತ್ತಿದೆ ಅನ್ನಿಸಿ ಅಂತಹ ಸನ್ನಿವೇಶಗಳಲ್ಲಿ ತನ್ನ ಕೊನೆಯ ಅಸ್ತ್ರವಾದ ಧ್ಯಾನವನ್ನು ಆರಿಸಿಕೊಂಡಳು. 2 ನಿಮಿಷ ಕಣ್ಣು ಮುಚ್ಚಿ ದೇವರ ಸ್ಮರಣೆ ಮಾಡಿದ ಮೇಲೆ ತುಸು ಆರಾಮವೆನಿಸಿತು. ಮನಸ್ಸಿನಲ್ಲಿ ಈಗಿರುವ ವಸ್ತುಸ್ಥಿತಿಯನ್ನು ಸೂಕ್ಷ್ಮವಾಗಿ ವಿಶ್ಲೇಷಿಸಿದವಳು 15 ನಿಮಿಷಗಳ ಸುದೀರ್ಘ ಮನಮಂಥನದ ನಂತರ ಒಂದು ನಿರ್ಧಾರಕ್ಕೆ ಬಂದಳು. ಸಾರ್ಥಕನಿಗೆ ಫೋನ್ ಮಾಡಿ ಬರುವಂತೆ ಕೇಳಿಕೊಂಡಳು. ಸಾರ್ಥಕ್ ಅಲ್ಲೇ ಹೋಟೆಲಿನ ಎದುರಿನ ಕೆಫೆಯಲ್ಲಿ ಒಬ್ಬನೇ ಕುಳಿತು ಕಾಫಿ ಕುಡಿಯುತ್ತಾ ತನ್ನ ಬದುಕಿನ ಗಳಿಗೆಗಳನ್ನು ಶಪಿಸಿಕೊಳ್ಳುತ್ತಿದ್ದ. ಅನ್ವಿತಾಳ ಫೋನ್ ಬಂದಾಗ ಅಲ್ಲಿಂದ ಹೊರಟು ತಕ್ಷಣ ಬಂದವ ಅನ್ವಿತಾಳನ್ನು ನೋಡಿ, ಕ್ಷಮಿಸಿ, ನನ್ನಿಂದ ಏನೆಲ್ಲ ಮಾನಸಿಕ ತಾಕಲಾಟ ಅನುಭವಿಸಬೇಕಾಗಿದೆ ನೀವು.
I am sorry ಎಂದು ಹೇಳುತ್ತಾ ಮುಖ ಚಿಕ್ಕದು ಮಾಡಿದ. It's okay ಎಂದು ಹ್ರಸ್ವವಾಗಿ ನುಡಿದ ಅನ್ವಿತಾ, ನಿಮ್ಮ ಅಮ್ಮ ಒಪ್ಪಿದರೆ ಈಗಲೂ ನೀವು ಆರೋಹಿಯನ್ನು ಮದುವೆಯಾಗಲು ಸಿದ್ಧರಿದ್ದೀರೇನು ಎಂದು ಪ್ರಶ್ನಿಸಿದಳು. ಏನು ಹೇಳಬೇಕೆಂದು ತಿಳಿಯದೆ ಸಾರ್ಥಕ್ ನಿರುತ್ತರನಾದ. ನಿಮ್ಮ ಅಮ್ಮ ಒಪ್ಪಿದರೆ ಈಗಲೂ ನೀವು ಆರೋಹಿಯನ್ನು ಮದುವೆಯಾಗುವಿರೇನು ಎಂದು ಇನ್ನೊಮ್ಮೆ ಕೇಳಿದಳು. ಸಾರ್ಥಕ್ ತಲೆ ಎತ್ತಿ ಒಮ್ಮೆ ಅವಳನ್ನು ನೋಡಿದ. ಅವಳು ತನ್ನನ್ನು ಅಪಹಾಸ್ಯ ಮಾಡುತ್ತಿರಬಹುದೇ ಎನ್ನಿಸಿ ಒಂದು ನಿಮಿಷ ಅವಳನ್ನೇ ದಿಟ್ಟಿಸಿದ. ಅನ್ವಿತಾಳ ಮುಖದಲ್ಲಿ ನಿಷ್ಕಲ್ಮಶ ಭಾವ. ಅವಳ ಆ ಮುಖಭಾವ, ಮಾತಿನ ಸ್ಪಷ್ಟತೆಗಳನ್ನು ನೋಡಿದ ಸಾರ್ಥಕ್ ಏನು ಹೇಳಬೇಕೆಂದು ತಿಳಿಯದೆ I don't know, really don't know ಎಂದ. ಕತೆ ಮುಂದುವರಿಯುತ್ತದೆ.